ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆ ನಾನು ಮೂರನೇ ಸರಿ ರೆಕಾರ್ಡ್ ಮಾಡ್ತಾ ಇದ್ದೀನಿ because of background noise. Finally ಈ ಸರಿ ಏನು ಕೂಡ ಬ್ಯಾಕ್ ಗ್ರೌಂಡ್ ನಾಯ್ಸ್ ತುಂಬಾ ಜಾಸ್ತಿ ಇದೆ, ನನ್ನ ಮಾತು ನಿಮ್ಗೆ ಕೇಳಬಹುದು ಅಂತ ನಿರೀಕ್ಷೆ ಮಾಡ್ತೀನಿ. ನೋಡೋಣ, will see. ಇವತ್ತಿನ ದಿವ್ಯ ಕಲಿಕೆನಲ್ಲಿ ನಾನು ಒಂದು ಬಹುಮುಖ್ಯವಾದಂತ ಒಂದು ಚಿಕ್ಕ ಬದಲಾವಣೆ ನನ್ನಲ್ಲಿ ನಾನು ಅಳವಡಿಸಿಕೊಂಡಿದ್ದು, ಒಂದು ಚಿಕ್ಕ ಅಭ್ಯಾಸ ಅಂತ ಅನ್ಬೋದು, ಹ್ಯಾಬಿಟ್ ನನ್ನಲ್ಲಿ ನಾನು ಅಳವಡಿಸಿಕೊಂಡಿದ್ದು ಹೇಗೆ ನನ್ನ ಜೀವನದ ಬೆಳವಣಿಗೆಯಲ್ಲಿ ಒಂದು ಬಹುಮುಖ್ಯ ಪಾತ್ರವನ್ನು ವಹಿಸ್ತು, ಹೇಗೆ ಹಲವಾರು ಅಂಶಗಳಲ್ಲಿ ಇದು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಯ್ತು ಅನ್ನೋದನ್ನ ಶೇರ್ ಮಾಡ್ತೀನಿ. ಕೆಲವೊಮ್ಮೆ ಚಿಕ್ಕ ಚಿಕ್ಕ ಬದಲಾವಣೆಗಳು, ಒಂದು ಚಿಕ್ಕ ಚಿಕ್ಕ ಅಭ್ಯಾಸಗಳು ಕೂಡ ಲಾಂಗ್ ರನ್ ಅಲ್ಲಿ ಒಂದು ತುಂಬಾನೇ ಒಂದು ಮಹತ್ವದ ಪಾತ್ರವನ್ನು ವಹಿಸ್ತಾ ಹೋಗುತ್ತೆ. ನಾನು ಮಿನಿಮಲಿಸ್ಟ್ ಲೈಫ್ ಸ್ಟೈಲ್ ನ ಬಿಗಿನಿಂಗ್ ಅಲ್ಲಿ ಇದ್ದಿರ್ಬೋದು ಅಥವಾ ಅದಕ್ಕಿಂತ ಸ್ವಲ್ಪ ಮುಂಚೆ ಇರ್ಬೋದು, ಯಾವುದೋ ಒಂದು ವಿಡಿಯೋದಲ್ಲಿ ನಾನು ಎಕ್ಸಾಕ್ಟ್ ಆಗಿ ನೆನಪಿಲ್ಲ, ಮನೇನ ಹೇಗೆ ಯಾವಾಗ್ಲೂ ನೀಟಾಗಿಡೋದು, ಇದು ಬಹುಜನರ ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಸೊ ಆಗ ಮನೆಯಲ್ಲಿ ತುಂಬಾ ವಸ್ತುಗಳಿತ್ತು, ಈಗ ನಂಗೆ ನೀಟಾಗಿಡೋದ್ರ ಚಿಂತೆ ಜಾಸ್ತಿ ಇಲ್ವೇ ಇಲ್ಲ. ಯಾಕೆಂದ್ರೆ ಪ್ರತಿ ವಸ್ತುಗೂ ಅದ್ರದ್ದೇ ಆ ಜಾಗ ಇದೆ, ಮನೆಯಲ್ಲಿ ಎಷ್ಟು ಬೇಕೋ ಅಷ್ಟೇ ವಸ್ತುಗಳಿದೆ. ಮಿನಿಮಲಿಸ್ಟ್ ಲೈಫ್ ಸ್ಟೈಲ್ ನ ಅಳವಡಿಸಿಕೊಂಡ ಮೇಲೆ ನಾನು ಈ ವಿಷಯದ ಬಗ್ಗೆ ತುಂಬಾ ಜಾಸ್ತಿ ಗಮನ ಹರಿಸ್ಬೇಕಾಗಿ ಬರ್ಲಿಲ್ಲ. ಆದ್ರೆ ಅದಕ್ಕಿಂತ ಮುಂಚೆ ಮನೆ ತುಂಬಾ ಸಾಮಾನುಗಳಿದ್ದಾಗ ಮನೇನ ಯಾವಾಗ್ಲೂ ನೀಟಾಗಿಡೋದು ಹೇಗೆ ಅಂತ ನಾನು ಸರ್ಚ್ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ಒಂದು ಚಿಕ್ಕ ಯಾವ್ದೋ ಒಂದು ವಿಡಿಯೋದಲ್ಲಿ ಒಂದು ಚಿಕ್ಕ ಅಂಶ ನನ್ನ ಮನಸ್ಸಿಗೆ ತುಂಬಾನೇ ಮುಟ್ಟಿತ್ತು. ಅವ್ರು ಅದನ್ನ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು ಅಂತಂದ್ರೆ, ಯಾವಾಗ್ಲೂ ಒಂದು ರೂಮು ಅಥವಾ ಒಂದು ಮನೆ ನೀಟಾಗಿರ್ಬೇಕು ಅಂತಂದ್ರೆ ಒಂದು ಚಿಕ್ಕ ಅಭ್ಯಾಸವನ್ನ ನಿಮ್ಮಲ್ಲಿ ನೀವು ಅಳವಡಿಸಿಕೊಳ್ಳಿ. ಯಾವುದೇ ರೂಮ್ ಆಗ್ಲಿ, ರೂಮಿಂದ ಆಚೆ ಬರುವಾಗ ಒಮ್ಮೆ ತಿರುಗಿ ನೋಡಿ, ಈ ರೂಮನ್ನ ಇನ್ನೂ ಒಂದು ಬೆಟರ್ ಆಗ್ಸೋದಕ್ಕೆ ನಾನ್ ಏನು ಒಂದು ಚಿಕ್ಕ ಬದಲಾವಣೆ ನಾನ್ ಏನ್ ಮಾಡಬಹುದು ಇದರಲ್ಲಿ ಅನ್ನೋದನ್ನ ಗಮನಿಸಿ ನೋಡಿ. ನಿಧಾನಕ್ಕೆ ಆ ರೂಮು ಯಾವಾಗ್ಲೂ ನೀಟಾಗಿರತ್ತೆ ಅಂತ. ಕೆಲವೊಮ್ಮೆ ಹಾಲಿಂದ ಎದ್ದು ಹೋಗುವಾಗ ಒಂದು ದಿವಾನದ ಮೇಲಿರೋ ಪಿಲ್ಲೋಸ್ ಗಳನ್ನ, ಬೆಡ್ಶೀಟ್ ಅನ್ನ ಸರಿ ಮಾಡಿ ಹೋಗೋದಿರ್ಬೋದು, ಇಲ್ಲ ಬೆಡ್ ರೂಮ್ ಅಲ್ಲಿ ಹಾಸಿಗೆ ಮೇಲಿರೋ ಬೆಡ್ಶೀಟ್ ಅನ್ನ ಮಡಚಿಟ್ಟು ಬರೋದಿರ್ಬೋದು. ಈ ತರದ ಚಿಕ್ಕ ಚಿಕ್ಕ ಬದಲಾವಣೆಗಳು ಕೂಡ ಆ ರೂಮ್ ಅನ್ನ ನಾವು ಎಂಟರ್ ಆಗಿದ್ದಕ್ಕಿಂತ ಎಕ್ಸಿಟ್ ಆಗುವಾಗ ಇನ್ನೂ ಬ್ಯೂಟಿಫುಲ್ ಆಗ್ಸಿರುತ್ತೆ. ಚಿಕ್ಕ ಚಿಕ್ಕ ಬದಲಾವಣೆಗಳು. ಇಲ್ಲ ಟೇಬಲ್ ಮೇಲೆ ಏನೋ ಬುಕ್ ಪುಸ್ತಕಗಳು ತುಂಬಾ ಹರಡ್ಕೊಂಡಿತ್ತು ಅಂತಿದ್ರೆ ಪುಸ್ತಕಗಳನ್ನು ಒಂದು ಅಚ್ಚುಕಟ್ಟಾಗಿ ಜೋಡಿಸಿಟ್ಟು ಬರೋದಿರ್ಬೋದು. ಈ ತರ ಚಿಕ್ಕ ಚಿಕ್ಕ ಒಂದ್ ಒಂದೇ ಒಂದು ಸ್ಟೆಪ್. ಹಲವಾರು ಪುಸ್ತಕಗಳನ್ನೆಲ್ಲಾನು ಒಟ್ಟಿಗೆ ನಾವು ಮಾಡ್ಬೇಕಾಗಿಲ್ಲ. ಒಂದು ಚಿಕ್ಕ ಬದಲಾವಣೆ, ನಾನ್ ಇಲ್ಲಿ ಎಂಟರ್ ಆದಕ್ಕಿಂತ ಎಕ್ಸಿಟ್ ಆಗುವಾಗ, ಒಳಗಡೆ ಹೋದಾಗಿಂದ ಹೊರಗೆ ಬರುವಾಗ ಯಾವ ರೀತಿ ಒಂದು ಚಿಕ್ಕ ಬದಲಾವಣೆಯ ಮೂಲಕ ಈ ಜಾಗವನ್ನ ನಾನು ಇನ್ನೂ ಬೆಟರ್ ಆಗಿಸ್ಬೋದು, ಸುಂದರ ಆಗಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸೋದು. ನಿಧಾನಕ್ಕೆ ಇದು ವಸ್ತುಗಳನ್ನ ಆಚೆ ಇಡು ಈಚೆ ಇಡು ಅಚ್ಚುಕಟ್ಟಾಗಿ ಜೋಡಿಸಿಡು ಅಲ್ಲಿವರೆಗಷ್ಟೇ ಇತ್ತು. ಅದಾದ್ಮೇಲೆ ನಿಧಾನಕ್ಕೆ ಹಾ ಕಿಚನ್ ಇಂದ ನಾನು ರಾತ್ರಿ ಆಚೆ ಬರುವಾಗ ಈ ಕಿಚನ್ ಅನ್ನ ಇನ್ನೂ ಬೆಟರ್ ಆಗಿಸ್ ಹೋಗೋದಕ್ಕೆ ನಾನು ಏನ್ ಮಾಡ್ಬೋದು ಅಂತ ಅನ್ಸಾಗ, ರಾತ್ರಿ ಲಾಸ್ಟ್ ಅಲ್ಲಿ ಕಿಚನ್ ಇಂದ ಬರುವಾಗ ಆ ಸಿಂಕಲ್ಲಿರೋ ಪಾತ್ರೆ ನನ್ ಕರೀತಾ ಇತ್ತು. ಹಾ, ಇದೊಂದು ತೊಳೆದ್ ಬಿಟ್ರೆ ಇದೊಂದೇ ಕೆಲ್ಸ, ಇನ್ನೇನು ಮಾಡಲ್ಲ, ಪಾತ್ರೆ ಒಂದ್ ತೊಳೆದ್ ಬಿಟ್ರೆ ಕಿಚನ್ ಇನ್ನೂ ನೀಟಾಗಿ ಹೋಗತ್ತೆ ಅಂತ. ನಿಧಾನಕ್ಕೆ ಸಿಂಕಲ್ಲಿರೋ ಪಾತ್ರೆನೂ ಖಾಲಿ ಆಗೋದಕ್ಕೆ ಶುರುವಾಯ್ತು, ಕಿಚನ್ನು ನೀಟಾಗಿರೋದಕ್ಕೆ ಶುರುವಾಯ್ತು, ಮನೇನೂ ಕೂಡ ಅಚ್ಚುಕಟ್ಟಾಗಿರೋದಕ್ಕೆ ಶುರುವಾಯ್ತು.
ವಸ್ತುಗಳು, ಸುತ್ತಲಿನ ಸಿಚುವೇಶನ್ಸ್ ಒಂದು ಲೆವೆಲ್ ಕಂಟ್ರೋಲಿಗೆ ಬಂತು. ಆದ್ರೆ ಈ ಅಭ್ಯಾಸ ನಾವು ಬೆಳೆಸ್ಕೊಂಡಿರೋದಿರುತ್ತಲ್ಲ, ಇದು ನಮ್ಮ ಒಂದು ಮೈಂಡ್ ಸೆಟ್ ಅನ್ನೇ ಕಂಪ್ಲೀಟ್ ಆಗಿ ಬದಲಾಯಿಸಿಡುತ್ತೆ. ಹೇಗೆ ಅಂತಂದ್ರೆ, ಆ ಇಲ್ಲಿ ನೀವು ಗಮನಿಸಿ ನೋಡಿದ್ರೆ ಪ್ರತಿ ಒಂದು ಅಂಶದಲ್ಲೂ ಸುತ್ತಲಿರೋರು ಯಾರೇನ್ ಮಾಡ್ತಾರೆ, ನನ್ಗೇನ್ ಸಿಗತ್ತೆ, ಮತ್ತೊಂದು ಇನ್ನೊಂದು ಅನ್ನೋದಕ್ಕಿಂತ ಈ ಸಿಚುವೇಶನ್ಸ್ ಅನ್ನ ಇನ್ನೂ ಬೆಟರ್ ಆಗ್ಸೋದಕ್ಕೆ ನಾನ್ ಏನ್ ಮಾಡ್ಬೋದು, ಒಂದು ಸ್ಟೆಪ್ ನಾನ್ ಏನ್ ಮಾಡ್ಬೋದು, ನಾನ್ ಏನ್ ಎಕ್ಸ್ಟ್ರಾ ವ್ಯಾಲ್ಯೂನ ಇದ್ರಲ್ಲಿ ಆಡ್ ಮಾಡಬಹುದು, ಇದನ್ನ ಹೇಗೆ ಇನ್ನೂ ಬೆಟರ್ ಆಗಿಸ್ಬಹುದು ಅನ್ನೋ ಒಂದು ಮನಸ್ಥಿತಿ ನಮ್ಮಲ್ಲಿ ಬೆಳೀತಾ ಬೆಳೀತಾ ಹೋಗುತ್ತೆ. ನಿಧಾನಕ್ಕೆ ಮಕ್ಕಳನ್ನು ಬೆಳೆಸುವಾಗ, ಹಾ ಮಕ್ಕಳು ಇದೆಲ್ಲ ಒಂದು ಒಳ್ಳೆ ಅಭ್ಯಾಸಗಳು ಮಕ್ಕಳಲ್ಲಿದೆ, ಒಂದು ಎಕ್ಸ್ಟ್ರಾ ಹ್ಯಾಬಿಟ್ ಅನ್ನ ನಾನ್ ನನ್ನ ಮಕ್ಕಳಲ್ಲಿ ಏನನ್ನ ಬೆಳೆಸಬಹುದು ಅನ್ನೋದ್ರ ಕಡೆಗೆ ಗಮನ ಹೋಯ್ತು. ಅಥವಾ ಒಂದು ಎಕ್ಸ್ಟ್ರಾ ವಿಷಯನ ಇವತ್ ನಾನು ಏನ್ ಕಲಿಬಹುದು ಅನ್ನೋದ್ರ ಕಡೆ ಗಮನ ಹೋಯ್ತು. ಮಾಡ್ತಿರೋ ಅಡುಗೆನೆ ಸಮಥಿಂಗ್ ಏನೋ ಒಂದು ಸಮ್ ಸ್ಪೆಷಲ್ ಆಗ್ಸೋದಕ್ಕೆ ಏನನ್ನ ಆಡ್ ಮಾಡಬಹುದು ಅನ್ನೋದ್ರ ಕಡೆ ಗಮನ ಹೋಯ್ತು. ಯಾರೋ ಮನೆ ಗೆಸ್ಟ್ ಬಂದಿರ್ತಾರೆ, ಹಾ ಅವ್ರಿಗೆ ಇನ್ನೂ ಸ್ಪೆಷಲ್ ಫೀಲ್ ಆಗ್ಸೋದಕ್ಕೆ ನಾನು ಒಂದು ಎಕ್ಸ್ಟ್ರಾ ಥಿಂಗ್ ಏನನ್ನ ಮಾಡಬಹುದು ಅನ್ನೋದು ಆ ನಿಧಾನಕ್ಕೆ ನಿಧಾನಕ್ಕೆ ಬರ್ತಾ ಹೋಯ್ತು. ಸುತ್ತಲಿರೋ ರಿಲೇಶನ್ಶಿಪ್ಸ್ ಗಳಲ್ಲಿ ಒನ್ ಎಕ್ಸ್ಟ್ರಾ ಥಿಂಗ್, ಒಂದ್ ಎಕ್ಸ್ಟ್ರಾ ವ್ಯಾಲ್ಯೂ ಅಥವಾ ಒಂದ್ ಎಕ್ಸ್ಟ್ರಾ ಎಮೋಷನ್ಸ್ ನಾನು ಏನ್ ಆಡ್ ಮಾಡಬಹುದು ಅನ್ನೋದ್ರ ಕಡೆ ಗಮನ ಹೋಯ್ತು. ನಿಧಾನಕ್ಕೆ ಹೇಗೆ ಮನೆ ನೀಟ್ ಆಗ್ತಾ ಹೋಯ್ತು, ಮನಸ್ಥಿತಿ ಬದಲಾಗ್ತಾ ಹೋಯ್ತು, ಸುತ್ತಲಿರೋ ಸಿಚುವೇಶನ್ಸ್ಗಳು ಕೂಡ ಅಷ್ಟೇ ತಿಳಿ ಆಗ್ತಾ ಹೋಯ್ತು, ಅಷ್ಟೇ ಬ್ಯೂಟಿಫುಲ್ ಆಗ್ತಾ ಹೋಯ್ತು. ಗ್ರಾಜುವಲಿ ಸುತ್ತಲಿರೋ ನೇಚರಿಗೆ, ಹಾ ನೇಚರ್ ಅನ್ನ ಇನ್ನೂ ಹಾಳಾಗದೆ ಇರೋದಕ್ಕೆ ನಾನು ಒಂದು ಚಿಕ್ಕ ಬದಲಾವಣೆ ಏನ್ ಮಾಡ್ಕೋಬಹುದು ಅನ್ನೋದು, ಸ್ಟಿಕ್ಕರ್ ತೆಗೆದು ಕುಂಕುಮ ಇಡೋದ್ರಿಂದ ಹಿಡಿದು ಅಥವಾ ಒಂದು ಪಾತ್ರೆ ತೊಳೆಯೋದಕ್ಕೆ ಡಿಶ್ ವಾಶ್ ಲಿಕ್ವಿಡ್ ಬದಲು ಸೋಪ್ ನಡ್ಸಿ ಉಪಯೋಗಿಸೋದ್ರಿಂದ ಹಿಡಿದು ಚಿಕ್ಕ ಚಿಕ್ಕ ಬದಲಾವಣೆಗಳು, ಒಮ್ಮೆಗೆ ಎಲ್ಲಾನು ಏನು ಮಾಡ್ಲಿಲ್ಲ ನಾನು, ಚಿಕ್ಕ ಚಿಕ್ಕ ಬದಲಾವಣೆಗಳು, ಒಂದ್ ಎಕ್ಸ್ಟ್ರಾ, ಇದು ಒಂದ್ ಎಕ್ಸ್ಟ್ರಾ ಮಾಡೋದು ಯಾರಿಗೂ ಕಷ್ಟ ಆಗಲ್ಲ ಅಲ್ವಾ? ಅದೇ ತರ ನಾನು ಕೂಡ ನನ್ನ ನಾನು ಇದು ಒಂದೇ ಒಂದ್ ಎಕ್ಸ್ಟ್ರಾ, ಏನ್ ಜಾಸ್ತಿ ಏನ್ ಮಾಡ್ಬೇಕಾಗಿಲ್ಲ, ಒಂದು ಸಣ್ಣ ಸ್ಟೆಪ್ ಅಷ್ಟೇನೆ ಅನ್ನೋ ಹಾಗೆ ತಗೊಳ್ತಾ ತಗೊಳ್ತಾ ಹೋಗಿದ್ದು. ಯಾವಾಗ ಆ ಚಿಕ್ಕ ಚಿಕ್ಕ ಸ್ಟೆಪ್ಸ್ ಗಳೇ ಸೇರಿ ಒಂದು ಜರ್ನಿನೇ ಆಯ್ತು, ಗೊತ್ತು ಕೂಡ ಆಗ್ಲಿಲ್ಲ. ಲೈಫ್ ತುಂಬಾನೇ ಬ್ಯೂಟಿಫುಲ್ ಆಯ್ತು. ಸೊ ಇವತ್ತಿನ ದಿವ್ಯ ಕಲಿಕೆನಲ್ಲಿ ನಾನ್ ನಿಮ್ಮಲ್ಲೂ ಕೂಡ ಇದನ್ನೇ ಬಯಸ್ತೀನಿ, ಒಂದೇ ಒಂದು ಹೆಜ್ಜೆನ ಮುಂದಕ್ಕಿಡಿ, ಎಲ್ಲ ಹೆಜ್ಜೆನ ಒಟ್ಟಿಗೆ ಇಡಬೇಕಾಗಿಲ್ಲ, ಒಂದು ಹೆಜ್ಜೆ, ಒಂದು ಸಣ್ಣ ಎಕ್ಸ್ಟ್ರಾ ಥಿಂಗ್, ಇದನ್ನ ಇನ್ನೂ ಬೆಟರ್ ಆಗ್ಸೋದಕ್ಕೆ ನಾನು ಏನ್ ಮಾಡ್ಬೋದು? ರೂಮಿಂದ ಆಚೆ ಬರೋವಾಗಿರ್ಲಿ, ಅಥವಾ ಸುತ್ತಲಿರೋ ಜನರ ಹತ್ರ ನಾವು ಮಾತಾಡುವಾಗ್ಲಿ, ಅಥವಾ ಸಿಚುವೇಶನ್ಸ್ ಗಳನ್ನ ಹ್ಯಾಂಡಲ್ ಮಾಡೋವಾಗ್ಲಿ, ಅಥವಾ ಮಕ್ಕಳನ್ನ ಬೆಳೆಸೋವಾಗಲೇ ಆಗ್ಲಿ, ಇಲ್ಲ ನಮ್ಮನ್ನ ನಾವು ಬೆಳೆಸ್ಕೊಳ್ಳೋವಾಗ್ಲೇ ಆಗ್ಲಿ, ಒಂದು ಚಿಕ್ಕ ಹೆಜ್ಜೆನ ಇನ್ನೂ ಬೆಟರ್ ಆಗ್ಸೋದಕ್ಕೆ ನಾನು ಏನ್ ಇಡಬಹುದು ಅನ್ನೋದನ್ನ ಯೋಚಿಸಿ ನೋಡ್ತಾ ಹೋದ್ರೆ ಲೈಫ್ ನಿಜಕ್ಕೂ ಕೂಡ ಒಂದು ಬ್ಯೂಟಿಫುಲ್ ಆಗ್ತಾ ಹೋಗುತ್ತೆ. ಆರ್ಗನೈಸ್ ಮನೇನ ನೀಟಾಗಿ ಇಡಕ್ಕೆ ಶುರು ಮಾಡಿದ ಜರ್ನಿ ಒಂದು ವ್ಯಕ್ತಿತ್ವ ವಿಕಸನದಲ್ಲಿ ಹೇಗೆ ಪಾತ್ರನ ವಹಿಸ್ತು ಗೊತ್ತು ಕೂಡ ಆಗ್ಲಿಲ್ಲ. ಲೈಫ್ ಒಂದು ಮೈಂಡ್ ಸೆಟ್ಟಿನ ಚಿತ್ರಣನೇ ಬದಲಾಗ ಹೋಗುತ್ತೆ, ನಿಮ್ ಮನಸ್ಥಿತಿಯ ಚಿತ್ರಣನೇ ಬದಲಾಗ್ತಾ ಹೋಗುತ್ತೆ. ನಾನ್ ಏನ್ ಮಾಡ್ಬೋದು, ಸುತ್ತಲಿರೋರು ಯಾರೇನ್ ಮಾಡ್ತಾರೆ ಅನ್ನೋದ್ರ ಕಡೆ ಗಮನನೇ ಹೋಗಲ್ಲ. ನಾನ್ ಏನ್ ಕೊಡ್ಬಹುದು, ನಾನ್ ಏನ್ ಮಾಡ್ಬಹುದು, ಎಕ್ಸ್ಟ್ರಾ ಒನ್ ವ್ಯಾಲ್ಯೂ ನಾನ್ ಏನ್ ಆಡ್ ಮಾಡ್ಬಹುದು, ಹಾ ನನ್ ಜನರಿಗೆ ಒಂದು ಎಕ್ಸ್ಟ್ರಾ ಮೆಸೇಜ್ ಅನ್ನ ನಾನ್ ಏನ್ ಶೇರ್ ಮಾಡ್ಬೋದು ಅಂತ ಇವತ್ತು ನಾನು ಯೋಚಿಸಿದಾಗ ಇದೇ ವಿಷಯನ ಹೇಳೋಣ ಅಂತ ಅನಿಸ್ತು. ಹಾಗಾಗಿ ಶೇರ್ ಮಾಡಿದೀನಿ. ಖಂಡಿತವಾಗಿ ಕೂಡ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಏನಾದ್ರೂ ಪ್ರಯೋಜನ ಆಯ್ತು ಅಂತ ಅನ್ಸಿದ್ರೆ ಖಂಡಿತವಾಗಿ ಕೂಡ ವಿಡಿಯೋನ ಒಂದು ಲೈಕ್ ಮಾಡಿ, ಯಾರಿಗಾರು ಇಷ್ಟ ಇರೋರಿಗೆ ಶೇರ್ ಕೂಡ ಮಾಡಬಹುದು. ಅನಿಸಿಕೆಗಳನ್ನ ಆಸ್ ಯೂಶುವಲ್ ಕಾಮೆಂಟ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯಕಲಿಕೆ ಜೊತೆಗೆ. ಅಲ್ಲಿವರೆಗೆ ಧನ್ಯವಾದ.